ಉದ್ಘಾಟನೆಗೆ ಆಗಮಿಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕ್ರಿಕೆಟ್ ಆಡುವ ಮೂಲಕ ಮತ್ತು ದೀಪ ಬೆಳಗುವ ಮೂಲಕ ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸತೀಶ್ ಜಾರಕಿಹೊಳಿ ಅವರು, ಇಂದು ಅರಕಲಗೂಡು ಜನತೆ ಪ್ರೀತಿಗೆ ಶ್ರೀಧರಗೌಡ ಅವರ ಪ್ರೀತಿ ಕರೆಗೆ ನಾನು ಅರಕಲಗೂಡು ತಾಲೂಕಿಗೆ ಬಂದಿದ್ದೇನೆ ಹಾಗೂ ಈ ದಿನ ಮಹಾನಾಯಕ ಹೆಸರಿನಲ್ಲಿ ಈ ಕ್ರಿಕೆಟ್ ಪಂದ್ಯಾವಳಿ ಇಟ್ಟಿರುವುದು ಸಂತೋಷದ ವಿಷಯ. ಇನ್ನು ಪ್ರತಿ ವರ್ಷ ಮೊದಲನೇ ಬಹುಮಾನ ನನ್ನದೇ ಎಂದು ಘೋಷಣೆ ಮಾಡಿದ್ರು. ಹಾಗೂ ಬೇರೆ ದೇಶಗಳಲ್ಲಿ ಕ್ರೀಡೆಗೆ ಮೊದಲ ಆದ್ಯತೆಯನ್ನ ನೀಡ್ತಾರೆ, ಹಾಗೆ ನಮ್ಮ ದೇಶದಲ್ಲೂ ಮೊದಲ ಆದ್ಯತೆಯನ್ನ ನೀಡಬೇಕು. ಹಾಗೂ ಅರಕಲಗೂಡಿನ ಅಂಬೇಡ್ಕರ್ ಭವನ ಪೂರ್ಣ ಮಾಡುವ ನಿಟ್ಟಿನಲ್ಲಿ ಶ್ರೀಧರಗೌಡ ಅವರ ಜೊತೆಗೂಡಿ ಮಹದೇವಪ್ಪರವರ ಜೊತೆ ಮಾತನಾಡಿ ಪೂರ್ಣ ಮಾಡುವುದಾಗಿ ಆಶ್ವಾಸನೆಯನ್ನ ನೀಡಿದ್ರು. ಹಾಗೂ ತಾಲೂಕು ಮಟ್ಟದಲ್ಲಿ ಇಷ್ಟು ದೊಡ್ಡದಾದ ಹಾಗೂ ಶುಚಿತ್ವ ಉಳ್ಳ ಕ್ರೀಡಾಂಗಣ ಎಲ್ಲೂ ಇಲ್ಲ, ಇದಕ್ಕೆ ಮೂಲ ಸೌಲಭ್ಯ ಕಲ್ಪಿಸುವ ವ್ಯವಸ್ಥೆ ಮಾಡ್ತೇನೆ ಹಾಗೂ ಮುಂದಿನ ಬಾರಿ ಬರುವ ಅಷ್ಟರಲ್ಲಿ ರಾತ್ರಿ ಹೊತ್ತು ಕ್ರಿಕೆಟ್ ನಡೆಸುವ ಹಾಗೆ ಫ್ಲಡ್ ಲೈಟ್ ಹಾಕಿಸುವುದಾಗಿ ತಿಳಿಸಿದ್ರು. ಇದರ ಜೊತೆಗೆ ಉದ್ಯೋಗಕ್ಕೂ ಹೆಚ್ಚಿನ ಆದ್ಯತೆ ನೀಡಬೇಕು. ಕೆಲಸ ಅರಸಿ ಬೇರೆ ಊರುಗಳಿಗೆ ಹಾಗೂ ಬೆಂಗಳೂರುಗಳಿಗೆ ಉದ್ಯೋಗ ಅರಸಿ ಹೋಗ್ತಾರೆ. ಆದ್ದರಿಂದ ಇಲ್ಲೇ ಎಲ್ಲಾದರೂ ಐವತ್ತು ಎಕರೆ ಗುರುತಿಸಿದ್ರೆ ಇಲ್ಲೇ ಉದ್ಯೋಗ ಕಲ್ಪಿಸುವುದಾಗಿ ತಿಳಿಸಿದರು. ಹಾಗೂ ನಮ್ಮ ಅತಿ ಚಿಕ್ಕ ವಯಸ್ಸಿನವರಾದ ಸಂಸದ ಶ್ರೇಯಸ್ ಪಟೇಲ್ ಅವರು ರಸ್ತೆ ನಿರ್ಮಾಣದ ಪಟ್ಟಿಯನ್ನ ನೀಡಿದ್ದು ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರುವುದಾಗಿ ತಿಳಿಸಿದರು. ಹಾಸನ ಜಿಲ್ಲೆ ರಾಜಕೀಯ, ಕ್ರೀಡೆ ಎಲ್ಲ ರಂಗದಲ್ಲೂ ಸಂಘರ್ಷಕ್ಕೆ ಹೆಸರುವಾಸಿಯಾಗಿದೆ. ಎಲ್ಲ ರಂಗದಲ್ಲೂ ಸಂಘರ್ಷ ಮಾಡಿದರೆ ಯಶಸ್ಸು ಸಾಧ್ಯ ಎಂದು ತಿಳಿಸಿದರು.
ಅರಕಲಗೂಡು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಜೈ ಭೀಮ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ, ಮೂರು ದಿನಗಳು ನಡೆಯುವಂತ ಈ ಕ್ರಿಕೆಟ್ ಪಂದ್ಯಾವಳಿ. ಈ ಕಾರ್ಯಕ್ರಮ ಕೂಡ ಭಾಗವಹಿಸ್ಬೇಕಂತ ಕೂಡ ಸುಮಾರು ದಿನಗಳಿಂದ ಸ್ಥಳೀಯ ಮುಖಂಡರು ಶ್ರೀಧರ್ ಗೌಡರು ವಿನಂತಿಯನ್ನು ಮಾಡ್ತಾ ಇದ್ರು. ಆದ್ರೆ ನನಗೆ ವೇಳೆ ಅಭಾವ ಇರೋದ್ರಿಂದ ಬಹು ಬಹುಶಃ ಕಷ್ಟದ ಕೆಲಸ ಆಯ್ತು. ಕೊನೆ ಗಳಿಗೆಯಲ್ಲಿ ನಿಮ್ಮ ಪ್ರೀತಿಗೆ ಬರ್ಬೇಕಾಯ್ತು. ನಿಮ್ಮ ಪ್ರೀತಿಗೋಸ್ಕರ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಕಾರ್ಯಕ್ರಮ ಅಧ್ಯಕ್ಷ ಸ್ಥಾನ ವಹಿಸುವಂತ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಗ್ಯಾರಂಟಿ ಅಧ್ಯಕ್ಷರಾದ ಸನ್ಮಾನ್ಯ ಎಚ್ ಪಿ ಶ್ರೀಧರ್ ಗೌಡ ಅವರೇ, ಈ ಭಾಗದ ಪ್ರಥಮ ಬಾರಿಗೆ ಜೈ ಭೀಮ್ ಕಪ್ ಅನ್ನ ಕ್ರೀಡೆಯನ್ನು ಆಯೋಜಿಸಬೇಕು. ಈ ಭಾಗದ ಅರಕಲಗೂಡು ತಾಲೂಕಿರ್ಬೋದು, ಹಾಸನ ಜಿಲ್ಲೆಯಲ್ಲಿ ಕ್ರೀಡೆಯನ್ನು ಉತ್ತೇಜನ ಮಾಡಬೇಕು, ಪ್ರೋತ್ಸಾಹ ಮಾಡ್ಬೇಕಂತ ತಾವು ಬಹಳ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಬಹುಶಃ ಎಷ್ಟೇ ಟೀಮ್ ಬಂದಿದೆ ಗೊತ್ತಿಲ್ಲ, ಎಷ್ಟಿದ್ದಾರೆ ಟೀಮ್ ಭಾಗವಹಿಸಿದ್ರು? ಹದಿನಾರು. ಜಿಲ್ಲೆಯ ಹದಿನಾರು ಟೀಮ್ಗಳು ಇದರಲ್ಲಿ ಭಾಗವಹಿಸಿದೆ. ಮೂರು ದಿನಗಳಲ್ಲಿ ನಿಮಗೆ ಒಳ್ಳೆಯ ಕ್ರೀಡೆಯನ್ನ ಒದಗಿಸಿಕೊಡುವಂತ ಜೆ ಬಿ ಮಂಡಳಿ ಅವರು ಮಾಡಿದ್ದಾರೆ. ಬಹಳ ಒಳ್ಳೆಯ ಕೆಲಸ. ಕ್ರೀಡೆಗೆ ನಾವು ಫಸ್ಟ್ ಆದ್ಯತೆ ಕೊಡಬೇಕಾಗಿದೆ. ಯಾಕೆ ನಮ್ಮ ಜನಸಂಖ್ಯೆ ಅನುಗುಣವಾಗಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ಇಲ್ಲ, ಬಹಳ ಕಡಿಮೆ. ಅದೇನ್ ಜೀರೋ ಜೀರೋ ಅಂದ್ರೂ ಅದು ಯಾವ್ದು ಲೆಕ್ಕಕ್ಕೆ ಬರೋಲ್ಲ. ಬೇರೆ ದೇಶಗಳೆಲ್ಲ ಕ್ರೀಡೆಗೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾರೆ. ನಮ್ಮಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಆ ರೀತಿ ಆಗ್ಬೇಕಂತ ನಮ್ಮ ಬಯಕೆ ಇದೆ. ಈ ಕ್ರೀಡೆ ಯಶಸ್ವಿ ಆಗ್ಲಿ. ಅದು ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಇದಾಗ್ತಿರೋದು ಇನ್ನೊಂದು ವಿಶೇಷ. ನಮ್ ಶ್ರೀಧರ್ ಗೌಡ ಹೇಳ್ದಂಗೆ ಸಂವಿಧಾನ ಇಲ್ಲ ಅಂದ್ರೆ ನಾವ್ ಯಾರು ಕೂಡ ಇಲ್ವೇ ಇಲ್ಲ, ಇಲ್ಲಿ ಯಾರು ಇಲ್ವೇ ಇಲ್ಲ. ನೀವು ಮುಂದ್ಗಡೆನೂ ಇಲ್ಲ, ನಾವು ಮೇಲ್ಗಡೆನೂ ಇಲ್ಲ. ಹ್ಮ್ ಸೊ ಅಂತ ಒಂದು ಮಹಾನ್ ನಾಯಕನ ಹೆಸರಿನಲ್ಲಿ ಇವತ್ತು ಇಂಥ ಕ್ರೀಡೆ ಆಗುವುದು ನಮ್ಗೆಲ್ಲ ಬಹಳ ಸಂತೋಷ ಸಂಗತಿ. ನಾವು ಪ್ರತಿನಿತ್ಯ ಅಂಬೇಡ್ಕರ್ ಅವರನ್ನ ಪ್ರತಿ ಮನೆಗೆ ಮೂಡಿಸ್ಬೇಕಂತ ಸಂಘರ್ಷ ಮಾಡ್ತಾನೆ ಇದೀವಿ. ಅಂತ ಒಂದು ಮಹಾನ್ ನಾಯಕನ ಹೆಸರಾಗ ಬಹಳ ಸಂತೋಷ. ಅಂತ ಕಾರ್ಯಕ್ರಮ ನಾನು ಕೂಡ ಶ್ರೀಧರ್ ಗೌಡರು, ಶ್ರೀ ಎಸ್ ಪಟೇಲ್ ಅವರು ಭಾಗವಹಿಸಿದ್ರು ಕೂಡ ಇನ್ನು ವಿಶೇಷವಾಗಿ ಮೆರುಗನ್ನ ತಂದಿದೆ ಅನ್ನೋದನ್ನ ಭಾವಿಸುತ್ತಾ, ಸೊ hassan ಜಿಲ್ಲೆ ಸಂಘರ್ಷ ಜಿಲ್ಲೆ. ಹ್ಮ್ ಸಂಘರ್ಷ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗೋಲ್ಲ. ಹ್ಮ್ ಸಂಘರ್ಷ ಮಾಡಿದಾಗ ಮಾತ್ರ ನಿಮಗೆ ಯಶಸ್ವಿಯಾದ ಕ್ರೀಡೆಯಲ್ಲಿ ಇರ್ಬೋದು, ರಾಜಕೀಯದಲ್ಲಿ ಇರ್ಬೋದು, ಡೆವಲಪ್ಮೆಂಟ್ ಅಲ್ಲಿ ಇರ್ಬೋದು.
ಚಪ್ಪಲಿ ಹೊಡೀರಿ.
ಸಂಘರ್ಷ ಮಾಡ್ಲೇಬೇಕು ಶ್ರೀಧರ್ ಗೌಡರು. ಅಂತ ಅವಕಾಶ ಬಹುಶಃ ಅವ್ರು ಈಗಾಗಲೇ ಎರಡು ವರ್ಷ ಚುನಾವಣೆ ಆದ್ರೂ ಕೂಡ ನಿಮ್ ಜೊತೆ ಇದಾರ. ಅವರು ದಾರಿಯಲ್ಲಿ ಹೇಳ್ತಾ ನಾಲ್ಕು ದಿವಸ ಅರಕಲಗೂಡಿನಲ್ಲಿ ಇರ್ತೀನಿ, ಜನರ ಸಮಸ್ಯೆಗಳನ್ನ ಆಲಿಸ್ತೀನಿ, ಅದಕ್ಕೆ ಸ್ಪಂದನೆ ಮಾಡ್ತುವಂತ ಪ್ರಯತ್ನವನ್ನ ಮಾಡ್ತುವಂತ ಹೇಳಿದ್ದಾರೆ.
ಯಾರು ಹೊಡಿತಾ ಇಲ್ಲ.
ಅವ್ರ ಮುಂದಿನ ದಿನಗಳಲ್ಲಿ ಯಶಸ್ವಿ ಸಿಗ್ಲಿ, ಅವ್ರ ಜೊತೆ ನಾವು ನೀವೆಲ್ಲ ಇರೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಣ. ಪ್ರತಿ ವರ್ಷ ಜೈ ಭೀಮ್ ಕಪ್ ಆಗ್ಲಿ, ಮೊದಲನೇ ಪ್ರೈಸು ಪ್ರತಿ ವರ್ಷ ನಂದೇ ಒಂದ್ ಲಕ್ಷ. ಪ್ರತಿ ವರ್ಷ ನಮ್ದು ಫಸ್ಟ್ ಪ್ರೈಸು ನಮ್ಮ ಹೆಸರ ಮೇಲೆ ಕೊಡ್ತೀವಿ, ಇದು ವರ್ಷ ಕೊಡ್ತೀವಿ.
ಜೊತೆಗೆ ನಿಜ ನಿಜಗುಣ ಸ್ವಾಮೀಜಿ ಬರ್ಬೇಕು, ನಿಜಗುಣ ಸ್ವಾಮೀಜಿ ಬರ್ಬೇಕು ನಿಮ್ ಜೊತೆಗೆ.
ಇದು ಆ ಅದಕ್ಕೆ ಹತ್ತು ಇಪ್ಪತ್ತು ಸಾವಿರ ಜನ ಕೊಡ್ಬೇಕಂದ್ರೆ ಬರ್ತಾರ ಅವ್ರು. ಕರೆಸ್ತೀವಿ, ಇದೇ ಗ್ರೌಂಡ್ ಅಲ್ಲಿ ಮಾಡೋಣ. ಈ ನಿಜಗುಣಾನಂದ ಸ್ವಾಮೀಜಿ ಕರ್ಸೋಣ, ಕರೆಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಆ ತರ ಮಾಡೋಣ.
ಕರ್ಸ್ ಕರೆಸ್ತೀವಿ ಕರೆಸ್ತೀವಿ.
ಒಳ್ಳೆ ಕಾರ್ಯಕ್ರಮ ಮಾಡ್ಲಿ. ನಾಳೆ ನಿಮ್ಮ ಕ್ರಿಕೆಟ್ ಮುಂದುವರಿಲಿ, ಜನರಿಗೆ ಒಂದೊಂದು ರಸೋತ್ತನ ಆಗ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ಅಭಿವೃದ್ಧಿಗೋಸ್ಕರ ಇಲ್ಲಿ ಬಂದಿದ್ದೇನೆ. ವಿಶೇಷವಾಗಿ ಶ್ರೀಧರ್ ಗೌಡರು ಬಹಳ ಕಷ್ಟಪಟ್ಟು ಅವರ ಬರ್ಬೇಕಂತ ಹೇಳಿದಾಗ ಬಂದಿದ್ದೀವಿ.
ಚೂರ್ಕರ್ವೆ.
ಶ್ರೇಯಸ್ ಪಟೇಲ್ ಅವರು ಕೂಡ ಫೋನ್ ನಲ್ಲಿ ಹೇಳಿದ್ರು, ತಾವು ಬಂದ್ರೆ ಒಳ್ಳೇದಾಗ್ತದೆ ಅನ್ನೋ ಮಾತನ್ನ ಹೇಳಿದ್ರು. ಹೀಗಾಗಿ ಸಂದರ್ಭ ಬಂದಾಗ ಅದು ಡೆವಲಪ್ಮೆಂಟ್ ಬಗ್ಗೆ ಇರ್ಬೋದು, ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಾಗ ಆಗಿದೆ ಅನ್ನೋ ಮಾತನ್ನ ಹೇಳ್ತಾ, ಜೈ ಜೈ ಭೀಮ್ ಕಪ್ಪು ಯಾವುದೇ ಸಂದರ್ಭದಲ್ಲಿ ನಿಲ್ಕೂಡ್ದು, ಪ್ರತಿ ವರ್ಷ ನಡಿಬೇಕು. ನಮ್ಮಿಂದ ಫಸ್ಟ್ ಮೊದಲನೇ ಪ್ರೈಸ್ ಅನ್ನ ಪ್ರತಿ ವರ್ಷ ಕೊಡ್ತೀವಿ.
ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಭೀಮ್. ಉದ್ಯೋಗ ಬಹಳ ಮುಖ್ಯ. ಉದ್ಯೋಗಗಳಿದ್ರೆ ಜನರಿಗೆ ಸ್ಥಳೀಯವಾಗಿ ಅವಕಾಶಗಳು ಸಿಗುತ್ತೆ, ಆರ್ಥಿಕವಾಗಿ ಅವರು ಸಬಲೀಕರಣ ಆಗ್ತಾರ. ಸೊ ಅದು ತಾವೊಂದು ಐವತ್ತು ಎಕರೆ ಏನಾರ ಗುರುತಿಸಿದ್ರೆ ಅದನ್ನ ಕೆ I D ಇಂದ ಅಕ್ವಿಸಿಷನ್ ಮಾಡಿ ಅದನ್ನ ಮಾಡುವಂತ ಪ್ರಯತ್ನ. ನೀವು ನೋಡಿ ಬನ್ನಿ, ನಿಮ್ಮನ್ನ ಎಂ ಬಿ ಪಾಟೀಲ್ ಅವ್ರ ಕಡೆ ಕರ್ಕೊಂಡು ಹೋಗಿ ಅದನ್ನ ಮಾಡುವಂತ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ. ಮತ್ತೆ ಯಾಕಂದ್ರೆ ಉದ್ಯೋಗ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ನಾವೆಲ್ಲರೂ ಬೆಂಗಳೂರಿಗೆ, ಬೇರೆ ಮೈಸೂರಿಗೆ ಹೋಗ್ಲಿಕ್ಕೆ ಆಗೋಲ್ಲ. ಇಲ್ಲಿ ಹತ್ತಿರ ಇದ್ರೆ ಬಹಳಷ್ಟು ಅನುಕೂಲ ಆಗ್ತೈತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಶ್ರೇಯಸ್ ಪಟೇಲ್ ಅವರು ಈಗಾಗಲೇ ರಸ್ತೆ ಬಗ್ಗೆ ನನ್ನ ಗಮನ ಸೆಳೆದಿದ್ದಾರೆ, ಬಹಳಷ್ಟು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ರಸ್ತೆಗಳನ್ನ ಹಂತ ಹಂತವಾಗಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಹತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತ ಅಂಬೇಡ್ಕರ್ ಭವನವನ್ನ ಖಂಡಿತವಾಗಿ ಮಹದೇವಪ್ಪನವರ ಗಮನ ಸೆಳೆದು ಶ್ರೀಧರಗೌಡ ಜೊತೆ ಹೋಗಿ ಅದನ್ನ ಮಾಡಿಸುವಂತ ಪ್ರಯತ್ನ ಖಂಡಿತವಾಗಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಬಹಳ ಕ್ರೀಡಾಂಗಣ ಬಹಳ ಅಚ್ಚುಕಟ್ಟಾಗಿದೆ. ಬಹುಶಃ ತಾಲೂಕು ಮಟ್ಟದಲ್ಲಿ ಇಷ್ಟು ದೊಡ್ಡದಾಗಿ ಸಿಗೋದು ಬಹಳ ಕಷ್ಟ. ಬಹುಶಃ ನನಗೆ ಗೊತ್ತಿಲ್ಲ ಇಲ್ಲಿ ಕ್ರೀಡೆಗೆ ಎಷ್ಟು ನಿರ ನಿರಂತರ ನಡೀತಾನೆ ಇದೆ ಅಥವಾ ಯಾವಾಗ ನಡೀತಾ ಗೊತ್ತಿಲ್ಲ. ನಡಿ ಮಾಡ್ತಿದ್ದಾರೆ. ಕಬಡ್ಡಿ, ವಾಲಿಬಾಲ್, ಫುಟ್ಬಾಲ್ ಜಾಸ್ತಿ, ಕ್ರಿಕೆಟ್ ಜಾಸ್ತಿ. ಸೊ ಶ್ರೇಯಸ್ ಪಟೇಲ್ ಅಲ್ಲಿ ಇಲ್ಲಿ ರಾತ್ರಿ ಕೂಡ ನೀವು ಕ್ರಿಕೆಟ್ ಆಡ್ಬೋದು. ಮುಂದಿನ ಸಾರಿ ನಾವು ಬಂದಾಗ ರಾತ್ರಿನ ಕರೆಸ್ಬೇಕು ನಮ್ಗೆ. ಮುಂದಿನ ಸಾರಿ ನಾವು ರಾತ್ರಿನ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಹನ್ನೆರಡುವರೆಗೆ ಆಡುವಂತ ಸೌಭಾಗ್ಯ ಅರಕಲಗೂಡು ಜನತೆಗೆ ಸಿಗ್ತೈತೆ ಅನ್ನೋ ಮಾತನ್ನು ನಮ್ಮ ಇಲಾಖೆಯಿಂದ ನಿಮಗೆ ಭರವಸೆಗಳನ್ನ ಕೊಡ್ತೀವಿ. ಮತ್ತು ಈ ಕ್ರೀಡೆ ನಿರಂತರವಾಗಿ ನಡಿಬೇಕು. ನೀವು ಮತ್ತೆ ಒಂದ್ ದಿವ್ಸ ಮಾಡಿ ಮತ್ತೆಲ್ಲ ಬೇಡ ಪಟಾಕ್ಷಿ ಹಾರಿಸಿ ಮತ್ತೆ ಮುಂದಿನ ಸಾರಿ ಕ್ಲೋಸ್ ಆಗಬಾರ್ದು. ಹ್ಮ್ ಆಯೋಜಕರು ಪ್ರತಿ ವರ್ಷ ನೀವು ಮಾದರಿ ಆಗ್ಬೇಕು. ನಿಮ್ಮ ನೋಡಿ ಬೀದರ್ವರೆಗೂ ಬೆಳಗಾವಿದವರು ಮಾಡ್ಬೇಕು, ಏನ್ ಸಚಿವ ಭೀಮ್ ಕಪ್ ಆಗ್ತದೆ ಅಂತ. ನಿರಂತರವಾಗಿ ನಿಮ್ಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ಹಾ ನಿರಂತರವಾಗಿ ಪ್ರೈಸ್ ಎಷ್ಟೇ ಇಟ್ರಿ ಇದಕ್ಕೆ? ಹಾ, ಎರಡನೇದು, ಹಾ, ನಾಲ್ಕು. ಸೊ ನಾಲ್ಕಕ್ಕೆ ನೀವು ಪ್ರತಿ ವರ್ಷ ಇಟ್ರೆ ಇನ್ನು ಹತ್ತು ವರ್ಷಕ್ಕೆ ಬ್ರ್ಯಾಂಡಿಂಗ್ ಆಗ್ತಿತ್ತು, ಬಹಳ ದೊಡ್ಡದಾಗಿ ಬೆಳೀತದೆ. ಯಾಕೆ ನಾವು ಕೂಡ ಸತೀಶ್ ಶುಗರ್ಸ್ ಅವಾರ್ಡ್ ಅಂತ ಇಪ್ಪತ್ತೆರಡು ವರ್ಷದಿಂದ ಮಾಡ್ತಾ ಇದ್ವಿ. ಎಷ್ಟು ವರ್ಷ ನಾನ್ ಸ್ಟಾಪ್. ಮೊದಲು ಬಹಳ ಚಿಕ್ಕದಾಗಿತ್ತು, ಅದನ್ನು ಮಾಡ್ತೀವಿ, ಬಾಡಿ ಬಿಲ್ಡಿಂಗ್ ಮಾಡ್ತೀವಿ, ಸ್ಪೋರ್ಟ್ಸ್ ಮಾಡ್ತೀವಿ, ಯಾವುದು ಇಲ್ಲ ಅಂತ ಇಲ್ಲ ಇಲ್ಲ. ರಾಜಕಾರಣಕ್ಕಿಂತ ನಾವು ಹೆಚ್ಚು ಸ್ಪೋರ್ಟ್ಸಿಗೆ, ಸಾಂಸ್ಕೃತಿಕ, ಕಲೆಗೆ. ಮೊನ್ನೆ ಒಂದು ಕೂಡ ಯೂಟ್ಯೂಬ್ ಅಲ್ಲಿ ನೋಡಬಹುದು, ಎಲ್ಲಾ ಕ್ರಾಂತಿಕಾರಿ ಹಾಡುಗಳನ್ನ ಹಾಡೋರು.